ಸನ್ನಿಯಮ್ಯೇಂದ್ರಿಯಗ್ರಾಮಂ ಸರ್ವತ್ರ ಸಮಬುದ್ಧಯಃ ತೇ ಪ್ರಾಪ್ನುವಂತಿ ಮಾಮೇವ ಸರ್ವಭೂತಹಿತೇ ರತಾಃ. ಸನ್ನಿಯಮ್ಯೇಂದ್ರಿಯಗ್ರಾಮಂ, ಸನ್ನಿ ನಕ್ಕೆ ನದ ಒತ್ತು, ಸನ್ನಿಯಮ್ಯೇ ಮಕ್ಕೆ ಯದ ಒತ್ತು, ಮ್ಯೇ ದೀರ್ಘ, ಅಲ್ಲಿ ಯದ ಮೇಲೆ ಆಘಾತ ಕೊಟ್ಟಿದ್ದಾರೆ, ಮುಂದೆ ಜೋಡಕ್ಷರಗಳಿರುವ ಕಾರಣ ಮೊದಲನೇ ಅಕ್ಷರಕ್ಕೆ ಸ್ವಲ್ಪ ಒತ್ತು ಕೊಟ್ಟು ಹೇಳಬೇಕು ಅಂತ. ಸನ್ನಿಯಮ್ಯೇಂದ್ರಿಯ ಮ್ಯೇಂದ್ರಿಯ ಇಂದ್ರಿಯ ಗ್ರಾಮಂ ಸರ್ವತ್ರ ಸಮಬುದ್ಧಯಃ. ಸರ್ವತ್ರ ಅರ್ಕ ಒತ್ತಿದೆ, ಸರ್ವತ್ರ ಆನಂತರ ತಕ್ಕೆ ರದ ಒತ್ತು. ಸಮಬುದ್ಧಯಃ, ಸಮಬುದ್ಧ ಬುದ್ಧ ದಕ್ಕೆ ಮಹಾಪ್ರಾಣ ಧದ ಒತ್ತು. ಸಮಬುದ್ಧಯಃ ವಿಸರ್ಗ ಯಃ. ತೇ ಪ್ರಾಪ್ನುವಂತಿ, ತೇ ಪ್ರಾಪ್ನುವಂತಿ, ಇಲ್ಲಿ ತೇಯ ಮೇಲೆ ಆಘಾತ ಇದೆ, ಆದ್ರಿಂದ ಮುಂದೆ ಬರುವ ಜೋಡಕ್ಷರಗಳನ್ನು ಮುಂದಿನ ಶಬ್ದದ ಮೊದಲನೇ ಅಕ್ಷರ ಪ್ರಾಪ್ನುವಂತಿ, ತೇ ಪ್ರಾಪ್ನುವಂತಿ ಈ ತರ ಉಚ್ಚಾರಣೆ ಮಾಡಬೇಕು. ತೇ ಪ್ರಾಪ್ನುವಂತಿ ಮಾಮೇವ ಸರ್ವಭೂತಹಿತೇ ರತಾಃ. ಸರ್ವಭೂತ ಮಹಾಪ್ರಾಣ ಭೂ, ಭೂತ ಹಿತೇ ತೇ ದೀರ್ಘ, ರತಾಃ ದೀರ್ಘತಾದ ನಂತರ ವಿಸರ್ಗದ ಉಚ್ಚಾರಣೆ. Sanniyamyendriyagrāmam sarvatra samabuddhayaḥ ತೇ ಪ್ರಾಪ್ನುವಂತಿ ಮಾಮೇವ ಸರ್ವಭೂತಹಿತೇ ರತಾಃ. ಕ್ಲೇಶೋಽಧಿಕತರಸ್ತೇಷಾಮ್ ಅವ್ಯಕ್ತಾಸಕ್ತಚೇತಸಾಮ್. Avyaktā hi gatir duḥkhaṁ ದೇಹವದ್ಭಿರವಾಪ್ಯತೇ. Kleśo'dhikataraḥ teṣām, ಕ್ಲೇಶೋಧಿಕ ಇಲ್ಲಿ ಕ್ಲೇ ಕಕ್ಕೆ ಲದ ಒತ್ತು, ಶೋ ಶೋ ದೀರ್ಘ, ಆನಂತರ ಅವಗ್ರಹ, ಅಂದರೆ ಇನ್ನೂ ಒಂದು ಕ್ಷಣದಷ್ಟು ಜಾಸ್ತಿ ದೀರ್ಘ ಹೇಳಬೇಕು. ಕ್ಲೇಶೋಧಿಕ ಧೀ ಮಹಾಪ್ರಾಣ ತರಸ್ತೇಷಾಂ ತರಸ್ತೇಷಾಂ ರಸ್ತೇಷಾಂ, ರದ ಮೇಲೆ ಆಘಾತ, ಅದರಿಂದ ಸ್ಥೇ ರಸ್ತೇಷಾಂ ಅಂತ ಉಚ್ಚಾರಣೆ. ಷಟ್ಕೋನದ ಶ. ಕ್ಲೇಶೋಧಿಕತರಸ್ತೇಷಾಂ ಅವ್ಯಕ್ತಾಸಕ್ತಚೇತಸಾಂ ಅವ್ಯಕ್ತಾಸಕ್ತಚೇತಸಾಂ ಅವ್ಯಕ್ತಾ ಹಿ ಗತಿರ್ದುಃಖನ್. ಅವ್ಯಕ್ತ ಅದ ಮೇಲೆ ಆಘಾತ ಹಾಗೂ ಯದ ಮೇಲೆ ಆಘಾತ ಇದೆ. ಅದರಿಂದ ಮುಂದೆ ಬರುವ ಜೋಡಕ್ಷರಗಳ ಮೊದಲನೇ ಅಕ್ಷರವನ್ನು ಸ್ವಲ್ಪ ಒತ್ತು ಕೊಟ್ಟು ಹೇಳಬೇಕು. ಅವ್ಯಕ್ತಾ ಹಿ, ಹಿ ಹ್ರಸ್ವ, ಅವ್ಯಕ್ತಾ ಹಿ ಗತಿರ್ದುಃಖನ್ ಗತಿರ್ದುಃಖನ್. ಖ ಮಹಾಪ್ರಾಣ, ಆನಂತರ ಬರುವ ಅನುಸ್ವಾರ ನ, ಯಾಕಂದರೆ ಮುಂದೆ ಬರುವ ಶಬ್ದ ದೇಹ, ದ ವರ್ಗದ ಅನುನಾಸಿಕ ನ, ತ ಥ ದ ಧ ನ, ಆದ್ದರಿಂದ ಗತಿರ್ದುಃಖನ್ ನದ ಉಚ್ಚಾರಣೆ. ದೇಹವದ್ಭಿರ ದೇಹವದ್ಭಿರ, ದಕ್ಕೆ ಭ ಮಹಾಪ್ರಾಣ ಭದ ಉಚ್ಚಾರಣೆ ಒತ್ತು. ದೇಹವದ್ಭಿರವಾಪ್ಯತೆ. ಪೂರ್ಣ ಶ್ಲೋಕ. ಕ್ಲೇಶೋಧಿಕತರಸ್ತೇಷಾಂ ಅವ್ಯಕ್ತಾಸಕ್ತಚೇತಸಾಂ ಅವ್ಯಕ್ತಾ ಹಿ ಗತಿರ್ದುಃಖನ್ ದೇಹವದ್ಭಿರವಾಪ್ಯತೆ. ಯೇ ತು ಸರ್ವಾಣಿ ಕರ್ಮಾಣಿ ಮಯಿ ಸನ್ಯಸ್ಯ ಮತ್ಪರಾಃ ಅನನ್ಯೇನೈವ ಯೋಗೇನ ಮಾಂ ಧ್ಯಾಯಂತ ಉಪಾಸತೆ. ಯೇ ತು, ಯೇ ದೀರ್ಘ ತು ಹ್ರಸ್ವ, ಯೇ ತು ಸರ್ವಾಣಿ ಕರ್ಮಾಣಿ ಸರ್ವಾಣಿ ಕರ್ಮಾಣಿ. ನೀ ಇಲ್ಲಿ ಹ್ರಸ್ವ ಆದ ಕಾರಣ ಆ ಚರಣದ ಕೊನೆಯಲ್ಲಿರುವಾಗ ನೀವು ಅದನ್ನು ದೀರ್ಘವಾಗಿ ಉಚ್ಚಾರಣೆ ಮಾಡಬಾರ್ದು, ಹ್ರಸ್ವವಾಗಿಯೇ ಹೇಳಬೇಕು. ಕರ್ಮಾಣಿ ಮಯಿ, ಇಲ್ಲಿ ಈ ಸ ಹ್ರಸ್ವ, ಮಯಿ ಸನ್ಯಸ್ಯ ಮತ್ಪರಾಃ, ಸನ್ಯಸ್ಯ ನಕ್ಕೆ ನದ ಒತ್ತು, ಆನಂತರ ಯದ ಒತ್ತು. ಸನ್ಯಸ್ಯ ಮತ್ಪರಾಃ, ರ ದೀರ್ಘ, ನಂತರ ವಿಸರ್ಗ.
ಅನನ್ಯೇನೈವ ಯೋಗೇನ, ಅನನ್ಯ ನೈವ, ಅನನ್ಯೇನೈವ, ನ್ಯೇ ದೀರ್ಘ ಉಚ್ಚಾರಣೆ ಮಾಡಬೇಕು. ಅನನ್ಯೇನೈವ ಯೋಗೇನ, ಯೋಗೇ ಎರಡು ದೀರ್ಘ, ನ ಹ್ರಸ್ವ. ಅದು ಚರಣದ ಕೊನೆಯಲ್ಲಿ ನ ಬಂದ ಕಾರಣ ಹ್ರಸ್ವವನ್ನು ದೀರ್ಘವಾಗಿ ಉಚ್ಚಾರಣೆ ಮಾಡಬಾರದು. ನಾವು ಲಯದಲ್ಲಿ ಹೇಳ್ತಾ ಹೋಗುವಾಗ ಒಂದೊಂದ್ಸತಿ ದೀರ್ಘ ಆಗ್ತದೆ, ಹಾಗಾದರೆ ತಪ್ಪಾಗ್ತದೆ. ಅದನ್ನು ಯೋಗೇನ ಅಂತವೇ ಹೇಳಬೇಕು. ಮಾಂ ಧ್ಯಾಯಂತ ಉಪಾಸತೆ. ಮಾನ್, ಇಲ್ಲಿ ಮಾಂ ಅಲ್ಲ, ಮಾನ್, ಮಾನ್ ಬ್ರ್ಯಾಕೆಟಲ್ಲಿ ನ ಕೊಟ್ಟಿದ್ದಾರೆ, ಯಾಕಂದರೆ ಮುಂದೆ ಬಂದ ಶಬ್ದ ದ, ಧ್ಯಾಯಂತ ದ, ತ ವರ್ಗದ ಅನುನಾಸಿಕ ನ, ಅದನ್ನು ಇಲ್ಲಿ ಹೇಳಬೇಕು. ಮಾಂ ಧ್ಯಾಯಂತ, ಧ್ಯಾಯಂತ ಉಪಾಸತೆ. ಯೇ ತು ಸರ್ವಾಣಿ ಕರ್ಮಾಣಿ ಮಯಿ ಸನ್ಯಸ್ಯ ಮತ್ಪರಾಃ ಅನನ್ಯೇನೈವ ಯೋಗೇನ ಮಾಂ ಧ್ಯಾಯಂತ ಉಪಾಸತೆ.